Hi guys, welcome back to our YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾವಿವತ್ತು KR ನಗರಕ್ಕೆ ಹೋಗ್ತಾ ಇದ್ದೀವಿ ಈವ್ನಿಂಗು. ಏನಕ್ಕಪ್ಪ ಅಂತ ಅಂದರೆ, ನಮ್ಮ ಮನೆಗೆ ಒಬ್ಬರು ನ್ಯೂ ಮೆಂಬರ್ ಬಂದಿದ್ದಾರೆ. ನಾವೊಂದು ಪೆಟ್ಟನ್ನ ತಂದಿದ್ದೀವಿ, ಜೂಜುನ. ಸೊ ಅದ್ರ ಹೆಸರು ಜೂಜು ಅಂತ. ನನ್ನ ಹಸ್ಬೆಂಡು ಮೈಸೂರಿಂದ ತಂದಿರೋದು. ನನ್ನ ಮನ್ವಿತ್ ಯಾವಾಗಲೂ ಒಬ್ಬನೇ ಇರ್ತಾನಲ್ವ, ಅವನ ಜೊತೆ ಆಟ ಆಡೋದಕ್ಕೆ ಅಂತ, ಮತ್ತು ಅವನು ಖುಷಿಯಾಗಿರ್ತಾನೆ ಅಂತ ಹೇಳ್ಬಿಟ್ಟು ಡಾಗ್ನ ತಂದಿದ್ದಾರೆ. ಅದ್ರದ್ದು ನೇಮ್ ಬಂದುಬಿಟ್ಟು ಜೂಜು ಅಂತ. ನನಗೆ ಸ್ವಲ್ಪ ಭಯನೇ ನಾಯಿ ಕಂಡ್ರೆ, ಅವನಿಗೂ ಭಯನೇ, ಬಟ್ ಹೋಗ್ತಾ ಹೋಗ್ತಾ ಅಡ್ಜಸ್ಟ್ ಆಗುತ್ತೆ. ಇವಾಗ ನಾವು ಅವನಿಗೆ ಅದಕ್ಕೆ ಆಲ್ರೆಡಿ ಅದಕ್ಕೆ ಎಲ್ಲ ಥರ ಇಂಜೆಕ್ಷನ್ಸು, ಟ್ರೀಟ್ಮೆಂಟ್ ಎಲ್ಲ ಕೊಡಿಸ್ಬಿಟ್ಟೇ ಅವರು ಮನೆಗೆ ತಂದಿದ್ದಾರೆ. ಸೊ ಇವಾಗ ನಾವು ಅದಕ್ಕೆ ಫುಡ್ ಬೇಕಲ್ವಾ, ಈಗ ಅದರದ್ದೇ ಆದ ಫುಡ್ಗಳು, ಇಂಜೆಕ್ಷನ್ಸು, ಶಾಂಪೂ, ಸೋಪು ಈ ಥರ ಎಲ್ಲ ಇರುತ್ತಲ್ವ. ನಾವು ಈಗ ಅದನ್ನು ತಂದಮೇಲೆ ಅದನ್ನು ಅಷ್ಟೇ ಹುಷಾರಾಗಿ ನೋಡ್ಕೊಬೇಕಲ್ವ ಅಂತ ಹೇಳ್ಬಿಟ್ಟು ಇವಾಗ ನಾವು ಅದಕ್ಕೆ ಅಂತ ಶಾಪಿಂಗ್ ಮಾಡೋದಕ್ಕೆ ಅಂತ ಹೋದ್ವಿ. ಶಾಪಿಂಗ್ ಅಂದರೆ ಅಷ್ಟು ದೊಡ್ಡ ಶಾಪಿಂಗ್ ಅಂದರೆ ಚಿಕ್ಕದಾಗಿ ಶಾಪಿಂಗು. ಸೊ ಅದಕ್ಕೆ ಪೆಡಿಗ್ರಿ ಮತ್ತು ಶಾಂಪೂ ಮತ್ತು ಇನ್ನೇನು ಅಷ್ಟೇ ಅಷ್ಟು ತಗೊಂಡು, ಮತ್ತು ನಮ್ಮದು ಹಸುದು ಕೂಡ ಡೈಲಿ ಫುಡ್ಡು ಖಾಲಿ ಆಗೋಗಿತ್ತು. ಅದಕ್ಕೂ ಕೂಡ ನಾವು ಪೀಡ್ಸು ಮತ್ತು ಮಾಮೂಲಿ ಗೊತ್ತಲ್ವ ಹಸುಗೆ ಹಾಕುವಂಥದ್ದು, ಅದನ್ನು ತರೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ 5:30 ಆಗಿತ್ತು ನಾವು ಹೊರಟಾಗ. ಸೊ KR ನಗರದ ಹತ್ರ ಎಲ್ಲ ಥರ ಸಿಗುತ್ತೆ ಅಲ್ಲಿ. ಹಸುದಾಗಿರ್ಬೋದು, ಪೆಟ್ಸ್ಗಳಾಗಿರ್ಬೋದು, ಎಲ್ಲ ಥರದ್ದು ಫುಡ್ಡುಗಳು ಮತ್ತು ಈ ಸೋಪು, ಶಾಂಪೂಸು ಅದರದ್ದೇ ಒಂದು ಸಪ್ರೇಟು ಸ್ಟೋರ್ಗಳಿದೆ. ಸೊ ಫಸ್ಟು ನಾವು ಹೋಗ್ಬಿಟ್ಟು ಜೂಜುಗೆ ಏನು ಬೇಕೋ ಅದನ್ನು ತಗೊಂಡು, ನೆಕ್ಸ್ಟ್ ನಾವು ಹಸುಗೆ ಫುಡ್ನ ತಗೊಳ್ಳೋಣ ಅಂತ ಹೋದ್ವಿ. ತಗೊಂಡು ಹಾಗೇ ಸ್ವಲ್ಪ ಈವ್ನಿಂಗ್ ಚಾಟ್ಸ್ನ ತಿಂದ್ಕೊಂಡು ರಿಟರ್ನ್ ಮನೆಗೆ ಬಂದರೆ, ಮಳೆ ಈಗ ಬಿಟ್ಟು ಬಿಟ್ಟು ಬರ್ತಾನೆ ಇದೆ. ಇನ್ನು ಯುಗಾದಿ ಹಬ್ಬ ಆದಮೇಲೆ ಮಳೆನೇ. ಬಟ್ ನಮ್ಮೂರಲ್ಲಿ ಹೇಗಾಗ್ಬಿಟ್ಟಿದೆ ಅಂದರೆ, ಸಂಜೆ ಆಯಿತಾ ಮಳೆ, ಬೆಳಗ್ಗೆ ಆಯಿತು ಅಂದರೆ ಪೂರ್ತಿ ಬಿಸಿಲು, ಇದೇ ಥರ ಆಗ್ತಾನೇ ಇದೆ. ಮಳೆ ಬಂದುಬಿಡುತ್ತಲ್ಲ ಅಂತ ಹೇಳಿಬಿಟ್ಟು ಹಾಗೇ ಹಸುದು ತಿಂಡಿ ಎಲ್ಲ ಹಾಕ್ಕೊಂಡು ಬರೋದಕ್ಕೆ ಬೈಕಲ್ಲಿ ಆಗೋದಿಲ್ಲ, ಕಾರ್ನೇ ತೊಗೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಮನ್ವಿತ್ ಕೂಡ ಆರಾಮಾಗಿ ಮುಂದೆ ಕುತ್ಕೊಂಡು ಫುಲ್ಲು ಖುಷಿಯಾಗಿ ಬರ್ತಿದ್ದಾನೆ. ಅವನಿಗೆ ಕಾರಲ್ಲಿ, ಬೈಕಲ್ಲಿ ಎಲ್ಲರೂ ಲಾಂಗ್ ಡ್ರೈವ್ ಹೋಗೋದಂದರೆ ತುಂಬಾ ಇಷ್ಟ.
ಓ, ಇವಾಗ ಕೆನಕ್ಕೆ ಬಂದ್ವಿ ಫೈನಲಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆಯೇ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ಮಕ್ಕಳಿಂದ ಸ್ವಲ್ಪ ಈ ಪ್ರಾಣಿಗಳಿಂದ, ಅಂದರೆ ಮನೇಲಿ ನಾವು ಯಾವುದೇ ನಾಯಿನೇ ಸಾಕ್ಬೋದು, ಬೆಕ್ಕನ್ನೇ ಸಾಕ್ಬೋದು, ಹಸುಗಳನ್ನೇ ಸಾಕ್ಬೋದು, ಬಟ್ ಅದರಿಂದ ಮಕ್ಕಳನ್ನ ಆದಷ್ಟು ದೂರನೇ ಇಡಬೇಕು ನಾವು. Because ಯಾವಾಗ ಯಾವ ಥರ ಆಗುತ್ತೆ ಅನ್ನೋದು ಗೊತ್ತಾಗಲ್ಲ. ಮತ್ತು ಅದ್ರದ್ದು ಕೂದಲೆಲ್ಲ ಉದುರ್ತಾ ಇರುತ್ತೆ, ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಯಾವತ್ತೂ ಕೂಡ ನಾವು ನಾಯಿನ ಸಾಕಿದ್ದೇ ಇಲ್ಲ. ಆ ಬೆಕ್ಕು ಅಷ್ಟೇ, ನನಗೆ ಹೇಳಬೇಕು ಅಂದರೆ ಮನೇಲಿ ಬೆಕ್ಕು ಸಾಕೋದಕ್ಕೆ ಇಷ್ಟನೇ ಇಲ್ಲ ನಂಗೆ. ಈಗಲಿಂದ ಅಲ್ಲ, ಆವಾಗಲಿಂದನೂ ಅಷ್ಟೇ ನನಗೆ ಬೆಕ್ಕಾಗಲಿ ನಾಯಿ ಆಗಲಿ ತುಂಬಾ ಭಯ. ನಂಗೆ ಸಾಕೋದಕ್ಕೂ ಇಷ್ಟಪಡಲ್ಲ ಮನೇಲಿ. ಬಟ್ ಮನ್ವಿತ್ಗೂ ಅದೇ ಥರ, ಅವನಿಗೂ ಯಾವುದಂದರೆ ಚಿಕ್ಕದ ಪುಟ್ಟ ಪುಟ್ಟದಿದ್ದರೆ ಅದು ಎತ್ಕೋತಾನೆ ಅಥವಾ ಅದ್ರ ಜೊತೆ ಆಟ ಆಡ್ತಾನೆ. ಬಟ್ ಅದು ಬೆಳೀತಾ ಬೆಳೀತಾ ಅವನಿಗೂ ಭಯ ಸ್ಟಾರ್ಟ್ ಆಗಿಬಿಡುತ್ತೆ, ಅವನಿಗೂ ಇಷ್ಟ ಇಲ್ಲ. ಸೊ ನಮ್ಮ ಮನೇಲಿ ನಾವು ಹಸು ಬಿಟ್ಟರೆ ನೀನು ಸಾಕಿರಲಿಲ್ಲ. ಬಟ್ ಈಗ ನನ್ನ ಹಸ್ಬೆಂಡು ಯಾವಾಗಲೋ ಒಂದ್ಸರಿ ಹೇಳಿದ್ದೆ, ನನಗೂ ಈ ಥರ ನಾಯಿ ಸಾಕೋಬೇಕು ಅಂತ ಆಸೆ ಅಂತ ತೋರಿಸಿ ಫೋಟೋದಲ್ಲಿ ಅಥವಾ ವೀಡಿಯೋದಲ್ಲಿ. ಸೊ ಅವರು ತಂದರು. ಅಂದರೆ ಅದಕ್ಕೆ ಆಲ್ರೆಡಿ ಎಲ್ಲ ಥರ ಇಂಜೆಕ್ಷನ್ಸು, ಅಂದರೆ ಅದು ಕಚ್ಚಿದ್ರೂ ಸಹ ಏನೂ ಆಗಬಾರ್ದು, ಆ ಥರ ಎಲ್ಲ ಥರ ಇಂಜೆಕ್ಷನ್ ಎಲ್ಲ ಕೊಡಿಸ್ಕೊಂಡು, ಟ್ರೀಟ್ಮೆಂಟ್ ಎಲ್ಲ ಕೊಡಿಸ್ಕೊಂಡು ಅದನ್ನು ಮನೆಗೆ ತಂದಿದ್ದರು ಅವರು. ಇವಾಗಲೂ ನನಗಾಗಲಿ ನನ್ನ ಮಗನಿಗಾಗಲಿ ತುಂಬ ಹೊತ್ತು ಅದ್ರ ಜೊತೆ ಆಟ ಆಡೋಕ್ಕಾಗಲಿ, ತುಂಬ ಹೊತ್ತು ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿ ಭಯ ನಮಗೆ. ಏನಂದರೆ ಒಂದು 2-3 ಮಿನಿಟ್ಸ್ ಅದ್ರ ಜೊತೆ ಇರ್ತೀವಿ ಅಷ್ಟೇ. ಅದಾದಮೇಲೆ ನಾವು ಜಾಸ್ತಿ ಹೊತ್ತು ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಲ್ಲ. ಹಾಗೇನೆ ಅದನ್ನು ಮನೆಯೊಳಗೂ ಕೂಡ ಬಿಟ್ಕೊಂಡಿಲ್ಲ ನಾವು. ನಮ್ಮ ಟೆರೆಸ್ ಮೇಲೆ ಸಪ್ರೇಟ್ ಒಂದು ರೂಮ್ ಇದೆ. ಸೊ ಅಲ್ಲಿ ರೂಮ್ಗೂ ಬಿಟ್ಕೊಳ್ಳಲ್ಲ ಜಾಸ್ತಿ ನಾವು. ಏನೇ ಇದ್ರೂ ಟೆರೆಸ್ ಮೇಲೇ ಅದನ್ನು ಬಿಟ್ಟಿದ್ದೀವಿ. ಆ್ಯಂಡ್ ಅಲ್ಲಿ ಸ್ವಲ್ಪ ನೆರಳು ಕೂಡ ಇದೆ ಟೆರೆಸ್ ಮೇಲೆ. ಅಲ್ಲಿ ಮಾಮೂಲಿ ಒಂದು ಬೆಡ್ ಥರ ಹಾಸ್ಬಿಟ್ಟು ಬಿಟ್ಟಿದ್ದೀವಿ. ಅದು ಬಿಸಿಲೆಲ್ಲ ಇದ್ದಾಗ ತುಂಬ ಅಲ್ಲೋಗಿ ಮಲ್ಕೊಳ್ಳುತ್ತೆ. ಆ್ಯಂಡ್ ಸ್ವಲ್ಪ ಬಿಸಿಲು ಕಮ್ಮಿ ಆದಾಗ ಅದು ಅದ್ರ ಪಾಡಿಗೆ ಅದು ಆಟ ಆಡಿಕೊಂಡು ಇರುತ್ತೆ ಅಷ್ಟೇ. ಸೊ ಇವಾಗ ನಾವು ಶಾಪ್ಗೆ ಬಂದ್ವಿ, ತೋರಿಸ್ತೀನಿ ನಿಮಗೆ. ಆ್ಯಂಡ್ ಎವ್ರಿ ಡೇ ವೀಡಿಯೋನ ಅಪ್ಲೋಡ್ ಮಾಡಬೇಕು ಅಂತಲೇ ಅಂದ್ಕೊತೀನಿ. ಅದೇ ಪದೇ ಪದೇ ಇದೇ ನೆಟ್ವರ್ಕ್ ಪ್ರಾಬ್ಲಮ್ ಆಗ್ತಾನೆ ಇರುತ್ತೆ. ಸೊ ಏನೂ ಮಾಡೋಕ್ಕಾಗಿಲ್ಲ ಇವತ್ತುವರೆಗೂ. ಸೊ ಯಾವಾಗ ಯಾವಾಗ ಆಗುತ್ತೆ ಆವಾಗವಾಗ ವಿಡಿಯೋನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇತ್ತೀಚೆಗೆ ತುಂಬ ಜನ ಸಬ್ಸ್ಕ್ರೈಬ್ ಆಗಿದ್ದೀರಾ, ಸಬ್ಸ್ಕ್ರೈಬ್ ಆಗಿರೋರಿಗೆಲ್ಲ thank you. ಹಾಗೆಯೇ ನೀವು ಸಬ್ಸ್ಕ್ರೈಬ್ ಆಗಿರೋ ಥರನೇ ನನ್ನೆಲ್ಲ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವಾಗ ನಾವು ಫೈನಲಿ ಕೆ ನಗರಕ್ಕೆ ಬಂದು ಶಾಪ್ ಹತ್ರ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ನಿಮ್ಮ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಫೈನಲಿ ಇಲ್ಲಿ ಬಂದ್ವಿ.
ಇವಯ್ಯಮ್ಮ ತಾನೇ ಬಿದ್ದಿದ್ದು ಚರಣಿಗೆ.
ಇದು ಶ್ರೀನಿವಾಸ್ ವೆಟ್ ಮೆಡಿಕಲ್ಸ್.
ಹೌದಾ?
ಸೊ ಇಲ್ಲಿ ಹಸುಗಳಿಗೆ ಮತ್ತು
ಚೆನ್ನಾಗಿ ನೆನಪೈತೆ ನಿನಗೆ.
ಗಾಡಿ ರೆಡಿ ಬರ್ತದೆ. ಊಟ ಎತ್ತಕ್ ಹೋಗ್ಬಿಟ್ಟು ಬಿದ್ದದ ಚರಣಿಗೆ.
ಕೋಳಿಗಳಿಗೆ, ಸಾರಿ ಹಸುದಿಲ್ಲ ಇಲ್ಲಿ, ಮಾಮೂಲಿ ಹಸುದಿದೆ ಅನಿಸುತ್ತೆ, ಬಟ್ ನನಗೆ ಅದು ಗೊತ್ತಿಲ್ಲ.
ಇದು ಗಾಡಿ. ತಾತನೂ ಬೀಳ್ತು,
ಕೋಳಿಗಳಿಗೆ ಮತ್ತು ಎಲ್ಲ ಥರ ಡಾಗ್ಸ್ಗಳಿಗೆ ಎಲ್ಲರಿಗೂ ಫುಡ್ಡು, ಶಾಂಪೂಸು, ಸೋಪು, ಅದಕ್ಕೆ ಬೇಕಾಗಿರೋವಂಥ ಮೆಡಿಷನ್ಸು ಎಲ್ಲ ಸಿಗುತ್ತೆ.
ತಾತನೂ ಬೀಳ್ತಂತೆ ಚರಣಿ.
ನಾನು ಫಸ್ಟ್ ಟೈಮ್ ಇಲ್ಲಿ ವಿಸಿಟ್ ಮಾಡಿದ್ದು. ನಾನು ಹತ್ರದಲ್ಲಿ ಹೋಗಿ ಏನು ವಿಡಿಯೋ ಮಾಡ್ಕೊಳ್ಳಿಲ್ಲ. ನನ್ನ ಹಸ್ಬೆಂಡ್ ಹೋಗಿ ಅದಕ್ಕೆ ಬೇಕಾಗಿರೋದನ್ನ ತೊಗೊಂಡು ಬರ್ತಾಯಿದ್ರು. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ ಅಷ್ಟೇ.
ಅಮ್ಮ, ನೀನು ಇಂಜೆಕ್ಷನ್ ಮಾಡಿಸ್ಕೊತೀಯಾ? Injection.
Welcome back to our YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾವು ಕೆ ಆರ್ ನಗರಕ್ಕೆ ಬಂದಿದ್ದೀವಿ. ಸ್ವಲ್ಪ ಸ್ವಲ್ಪ ಸಾಮಾನು ತೊಗೊಳೋದಿತ್ತು, ತೊಗೊಂಡು ಹಾಗೆ ಜೂಜುಗೆ ಫುಡ್ ತೊಗೋಬೇಕಿತ್ತು, ಆ ಫುಡ್ನು ತೊಗೊಂಡು ಹೋಗೋಣ ಅಂತ ಬಂದಿದ್ದೀವಿ. ಹಾಗೆ ನಮ್ಮ ಹಸುದು ತಿಂಡಿ ಕೂಡ ಖಾಲಿಯಾಗೋಗಿದೆ. ಸೊ ಅದಕ್ಕೂ ತಿಂಡಿ, ಹಾಗೆ ಜೂಜುಗೆ ತಿಂಡಿ, ಹಾಗೆ ಮನೆಗೆ ಸ್ವಲ್ಪ ಸಾಮಾನು ತೊಗೊಂಡು ಹೋಗೋಣ ಅಂತ ಬಂದಿದ್ದೀನಿ. ಸೊ ಅಲ್ಲಿ ಆ ಡಾಗ್ಗೆ ಎಲ್ಲ ಥರ ಫುಡ್ಡೆಲ್ಲ ತೊಗೊಂಡು ಇವಾಗ ಶ್ರೀ ಆದಿಶಕ್ತಿ ಟ್ರೇಡರ್ಸ್ಗೆ ಬಂದಿದ್ದೀವಿ. ಇಲ್ಲಿ ಬಂದುಬಿಟ್ಟು ಹಸುಗೆ ಎಲ್ಲ ಥರ ಫುಡ್ಡು ಸಿಗುತ್ತೆ. ಅಂದರೆ ಈ ಕಡಲೆ ಬೂಸ ಆಗಿರ್ಬೋದು, ಈ ಮತ್ತು ಏನೋ ಏನೋ ಹೇಳ್ತಾರೆ, ನನಗೆ ಗೊತ್ತಿಲ್ಲ. ಪೀಡ್ಸ್ ಅಂದರೆ ಡೈರಿಲೇ ನಮಗೆ ಆ ಹಸುಗೆ ಹಾಕುವಂಥ ಪೀಡ್ಸ್ ಎಲ್ಲ ಸಿಗುತ್ತೆ. ಇಲ್ಲಿ ಕಡಲೆ ಬೂಸ ಮತ್ತು ಹಿಂಡಿ ಏನೇನೋ ಹೇಳ್ತಾರೆ, ಅವೆಲ್ಲ ಇಲ್ಲಿ ಸಿಗುತ್ತೆ. ನಾವು ಯಾವಾಗಲೂ ಇಲ್ಲೇ ತೊಗೊಳ್ಳೋದು. ಇವಾಗ ನನ್ನ ಹಸ್ಬೆಂಡ್ ಈಗ ಇಲ್ಲಿ ತೊಗೋತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಪೆಡಿಗ್ರಿನ ತೊಗೊಂಡಿದ್ದೀವಿ. 1 kg ತೊಗೊಂಡಿದ್ದೀವಿ. ನೋಡೋಣ ಅದು ತಿನ್ನುತ್ತೇನೋ ಗೊತ್ತಿಲ್ಲ. ಸೊ 1 kg ಇರಲಿ, ತಿಂದಾದ್ಮೇಲೆ ಬೇಕಿದ್ದರೆ ಅದು ಚೆನ್ನಾಗಿ ತಿಂತಿದೆ ಅಂತ ಗೊತ್ತಾದ್ರೆ ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡು ಬಂದ್ವಿ. ಅದಾದಮೇಲೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗು ತುಂಬ ನಮ್ಮದು ತೆಂಗಿನ ಮರ ತುಂಬ ಲಾಂಗ್ ಲಾಂಗ್ ಬೆಳೆದಿರೋ ಕಾರಣ ತುಂಬ ಗಾಳಿ ಬೀಸಿದಾಗ ಮಳೆ ಬಂದಾಗ ಭಯ ಆಗುತ್ತೆ, ಎಲ್ಲಿ ಬಿದ್ದೋಗ್ಬಿಡುತ್ತೋ ಯಾರ ಮನೆಯಲ್ಲಿ ಅಂತ. ಸೊ ತೆಂಗಿನ ಮರ ತರಿಸೋಣ ಅನ್ನೋ ಪ್ಲ್ಯಾನಿಂಗ್ ಇದೆ. ಸೊ ಈ ಫಸ್ಟು ಎಳ್ನೀರನ್ನೆಲ್ಲ ಕೀಳಿಸ್ಬಿಡೋಣ ಅಂದ್ಬಿಟ್ಟು ಇಲ್ಲಿ ಹತ್ಸಿದ್ರು.
ಬಟ್ ಅಲ್ಲಿ ಅವ್ರಿಗೆ ಅಲ್ಲಿ ಎಳ್ನೀರನ್ನ ಕಿತ್ಕೊಳ್ಳೋಕ್ಕೆ ಆಗಲಿಲ್ಲ. ಒಂದು ಎರಡು ಇದರಷ್ಟು ಕಿತ್ಕೊಂಡ್ರಷ್ಟೇ. ಅದಾದಮೇಲೆ ಕಿತ್ಕೊಳ್ಳೋಕ್ಕೆ ಆಗಲಿಲ್ಲ. ಅಲ್ಲಿ ತುಂಬ ಇರುವೆಗಳು, ಜಾಸ್ತಿ ಕೆಂಪು ಇರುವೆಗಳಿದ್ದು ಅವ್ರ ಕೈಲಿ ಅಲ್ಲಿ ನಿಂತ್ಕೊಂಡು ಅದನ್ನು ಕೀಳೋ ಅಷ್ಟು ಕೆಪಾಸಿಟಿ ಇರಲೇ ಇಲ್ಲ ಪಾಪ ಅವರಿಗೆ. ತುಂಬ ಬಿಸಿಲು ಇತ್ತು, ಹಾಗೇನೆ ಎಷ್ಟೊತ್ತು ಕೆಳಗಡೆ ಇಳಿದ್ಬಿಡೋಣ ಅಂತ ಅನಿಸ್ಬಿಟ್ಟಿತ್ತಂತೆ. ಸೊ ಅದರಿಂದ ಅವರು ಕೀಳಲೇ ಇಲ್ಲ. ಸೊ ಎರಡು ಮರದಲ್ಲೂ ಒಂದೊಂದು ಇದನ್ನು ಕಿತ್ಕೊಂಡು, ಒಂದೊಂದು ಗೊಂಚಲನ್ನ ಕಿತ್ಕೊಂಡು ಇಳಿದ್ಬಿಟ್ರು ಅವರು ಅಷ್ಟೇ. ಒಂದು 50 ಎಳ್ನೀರನ್ನೇನೋ ಕಿತ್ಕೊಂಡ್ರು. ಅದಾದಮೇಲೆ ಅದು ಕಿತ್ಕೊಳ್ಳೋಕ್ಕೆ ಆಗಲಿಲ್ಲ. ಕಿತ್ಕೊಂಡು ಹೋದ್ಮೇಲೆ ತೆಂಗಿನ ಮರ ತರಿಯೋರೇ ಬರ್ತಾರೆ, ನಮ್ಮ ಕಡೆಯವ್ರು ಕಳಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಅದನ್ನು ತಗೊಂಡು ಹೋದರು. ಇವಾಗ ಸಮ್ಮರ್ ಟೈಮ್ ಆಗಿರೋದ್ರಿಂದ ಎಳ್ನೀರು ರೇಟು ವಿಪರೀತ ಆಗೋಗಿದೆ, 50 ರುಪೀಸ್,
ಈ ಕಡೆಗೆ ಬಂದಿರ್ಬೋದೇನೋ ಇತ್ತಾಗ
ಕೆಳಗಡೆದು
45 ರುಪೀಸ್ ಆಗೋಗಿದೆ.
ಎಡಗಡೆದು.
ಬಂದಿಲ್ಲ ಬಂದಿಲ್ಲ
ಸೊ ನಮಗೆ ಮರ ಇದ್ದು ನಾವು ಎಳ್ನೀರು ಕುಡಿಯೋದಕ್ಕೆ ಇಷ್ಟನೇ ಪಡಲ್ಲ.
ಬಂದಿಲ್ಲ, ಗೆಡ್ಗಾಯಿಲ್ಲ.
ಸೊ ಇಲ್ಲಿ ಮನೆಗೆ ಒಂದು 10 ಎಳ್ನೀರನ್ನ ಇಟ್ಕೊಂಡು ಮಿಕ್ಕಿದ್ದೆಲ್ಲ ಅವರಿಗೆ ಕೊಟ್ವಿ.
ಪೇಪರ್ ಆಗಿರ್ಬೇಕಷ್ಟೇ. ಪೇಪರ್ಗೊಂಚೂರು ಬಲ್ತಿರ್ತದೆ ಅಷ್ಟೇ.
ತೆಂಗಿನ ಮರ ತರಿಯೋರು ಬರಲೇ ಇಲ್ಲ. ಸೊ ಅವ್ರು ಬಂದಾಗ ನೆಕ್ಸ್ಟು ವಿಡಿಯೋನ ನಿಮಗೆ ತೋರಿಸ್ತೀನಿ, ಯಾವ ಥರ ತೆಂಗಿನ ಮರನ ಹಳ್ಳಿಗಳ ಸೈಡು ಕಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಯಾಕ ಸುಮ್ಮನಿರ ಹಂಗೆ ಹಿಡ್ಕೋತೀಯಾಕಂತೆ.
ಆ್ಯಂಡ್ ಇದೊಂದು ಪುಟ್ಟ ವಿಡಿಯೋ.
ಅವ್ರಿಗೆ ಗೊತ್ತಿಲ್ಲ ಹಂಗೆ ಹಿಡ್ಕೋಗೋದು ಯಾವುದು ಅಂತ.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಎಳ್ನೀರನ್ನ ಕೆಳಗಡೆ ಒಂದು ಚೂರು ಒಡಿದೇ ಇದ್ದಂಗೆ ಎಷ್ಟು ಜೋಪಾನವಾಗಿ ಕೆಳಗಡೆ ಇಳಿಸ್ತಾ ಇದ್ದಾರೆ ಹಗ್ಗದಲ್ಲಿ ಅಂತ. ಅದಾದಮೇಲೆ ನನ್ನ ಮನ್ವಿತ್ ಫ್ರೆಂಡ್ ಜಶ್ವಿ ಬಂದು ತುಂಬ ಕ್ಯೂಟಾಗಿದ್ದಾಳಲ್ವ, ನಾನು ಅಂದರೆ ಅವ್ರದ್ದು ಇವಾಗ ಇಲ್ಲಿ ಅವ್ರ ಅಜ್ಜಿ ಮನೆ ಇವಾಗ ಕಟ್ತಾ ಇದ್ದಾರೆ. ಸೊ ಅಟ್ ಪ್ರೆಸೆಂಟ್ ಈಗ ಅವರು ಕೆ ಆರ್ ನಗರದಲ್ಲಿ ಇರೋದು. ಸೊ ಮನೆಯೆಲ್ಲ ರೆಡಿ ಆದಮೇಲೆ ಮತ್ತೆ ಇಲ್ಲಿಗೆ ಬರ್ತಾರೆ. ಸೊ ಅಲ್ಲೇ ಅವಳು ಕಾನ್ವೆಂಟಿಗೆ ಸೇರಿರೋದು. ಮನೆ ಕಟ್ತಾ ಇರೋದ್ರಿಂದ ನೋಡ್ಕೊಂಡು ಹೋಗೋದಕ್ಕೆ ಅಂತ ರಮನ್ ಜೊತೆ ಬಂದಿದ್ಲು. ಹಾಗೆ ಮನ್ವಿತ್ನು ಕೂಡ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ಲು. ಎಷ್ಟು ಕ್ಯೂಟಾಗಿ ಮುದ್ದು ಮುದ್ದಾಗಿ ಮಾತಾಡ್ತಾಳೆ ಅಂದರೆ ನನಗಂತೂ ತುಂಬಾ ಇಷ್ಟ ಆಯಿತು ಅವಳ ಮಾತು. ಮೊದಲೆಲ್ಲ ಮಾತೇ ಆಡೋಕ್ಕೆ ಬರ್ತಿರಲಿಲ್ಲ, ತುಂಬ ಸೈಲೆಂಟಾಗಿದ್ಲು. ಈಗ ತುಂಬಾ ಮಾತಾಡ್ತಾಳೆ. ಸೊ ಮನ್ವಿತ್ ಕೂಡ ಫುಲ್ ಹ್ಯಾಪಿಯಾಗಿದ್ದ ಅವಳು ಬಂದಿದ್ಲು ಅಂತ. ಸೊ ಒಂದು ಹಾಫ್ ಆನ್ ಅವರ್ ಅವನ ಜೊತೆ ಆಟ ಆಡಿಕೊಂಡು ಮಾತಾಡಿಕೊಂಡು ಅವಳು ಹೊರಟ್ಬಿಟ್ಲು. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಶೇರ್ ಮಾಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you for watching guys.